ರಾಜ್ಯ ಮಟ್ಟದಲ್ಲಿ ಹಿಂದೆ ಅಮಿತಾಬ್ ಬಚ್ಚನ್ರವರು ದೊಡ್ಡ ದೊಡ್ಡ ದಿಗ್ಗಜರು ಮಾಡಿರ್ತಕ್ಕಂಥ bigg boss ಇದು ಇಲ್ಲಿ ರಾಜ್ಯ ಮಟ್ಟಕ್ಕೆ ಬಂದಿದೆ. ನಮ್ಮಲ್ಲೂ ಸಹಿತ ಯಶಸ್ವಿಯಾಗಿ ಆ ಬಿಗ್ ಬಾಸ್ನಲ್ಲಿ ಬರ್ತಕ್ಕಂಥ ಪ್ರತಿಭೆಗಳು ಈಗ ಬೇಕಾದಷ್ಟು ಸಾಯಂಕಾಲದೊತ್ತು ಗಿಚ್ಚಿ ಗಿಲಿ ಗಿಲಿ, ಜಿ ಕನ್ನಡ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಳ ಜನ ಹೆಣ್ಮಕ್ಳುಗಳು, ಗಂಡು ಮಕ್ಳುಗಳು, ಸಣ್ಣ ಸಣ್ಣ ಮಕ್ಳುಗಳು ಎಂತೆಂಥ ಪ್ರತಿಭಾವಂತರು ಗೊತ್ತಾಗೋದು ಹೆಂಗೆ? ಈಗ bigg boss ಮಾಡ್ಯವ್ರೆ ಅಂತಂದರೆ ಎಲ್ಲರೂ ತಿರುಗಿ ನೋಡ್ತಾರೆ. ಅದಕ್ಕೋಸ್ಕರ bigg boss ಅಂತಕ್ಕಂಥದ್ದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದಕ್ಕೆ ಅಡ್ಡಿಯಾಗೋದು ಬೇಡ, ಕಾನೂನಿದ್ರೆ ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಇವಾಗ ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಾರೆ, ಇದು ವಾಲ್ಮೀಕಿ ಜನಾಂಗದ ಮೇಲೆ ಈ ನಟ್ಟು ಬೋಲ್ಟು ಸರಿ ಮಾಡಬೇಕಾಗತ್ತೆ ಅಂತ ಒಂದು ಸಲ dk shivakumar ಚಲನಚಿತ್ರರಂಗದ ಬಗ್ಗೆ ಹೇಳಿದರು. ಆ ಒಂದು ದೃಷ್ಟಿಯಿಂದಲೇ ಈ ಒಂದು bigg boss ನಡೆಸ್ತಾ ಇರೋದು ವಾಲ್ಮೀಕಿ ಜನಾಂಗದ ಕಿಚ್ಚ ಸುದೀಪ್ ಅಂತ. ಅವರ ಮೇಲೆ ಒಂದು ಕಾರಣಕ್ಕಾಗಿ, ಅವ್ರ ಮೇಲೆ ಸೇಡಿಂದ ದ್ವೇಷದ ರಾಜಕಾರಣಕ್ಕಾಗಿ ಈ ಒಂದು ಬಿಗ್ ಬಾಸ್ನ ಇದು ಮಾಡಿದ್ರು ಅಂತ ಛಲವಾದಿ ನಾರಾಯಣ ಸ್ವಾಮಿ ಆರೋಪ ಮಾಡ್ತಾರೆ.
ಛಲವಾದಿ ನಾರಾಯಣ ಸ್ವಾಮಿಯವರು BJPಯವರು ಇರದೇ ಆರೋಪ ಮಾಡೋಕ್ಕೆ ಅವ್ರು ಉತ್ತಮವಾಗಿ ಭಾಳ ಜನರಿಗೆ ಪ್ರಯೋಜನ ಆಗ್ತಕ್ಕಂಥ ಆರೋಪ ಯಾವತ್ತು ಮಾಡ್ತಾರೆ ಅವರು? ಅವ್ರ ಪಕ್ಷ ಬೆಳವಣಿಗೆ ಆಗೋದಕ್ಕೆ ಏನಾದ್ರು ಒಂದು ಕತೆ ಕಟ್ಟಲಿಕ್ಕೆ ಅವ್ರು ಮಾತ್ರ ಪ್ರಯೋಜನ ಆಗ್ತಾರೆ. ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ dk shivakumar ಅವ್ರಿಗೆ bigg boss ನಿಲ್ಲಿಸಿ ಅಂತ ಹೇಳಿದ್ರಾ? ಸುಮ್ಮನೆ ಇಲ್ಲದ್ದೆಲ್ಲ ಮಾತಾಡ್ಬಿಟ್ರೆ ಹೆಂಗಾಗುತ್ತೆ?
ಅವರೊಂದು ಉದಾಹರಣೆಯನ್ನು ಕೊಡ್ತಾರೆ. ಯಾಕೆಂದರೆ ವಾಲ್ಮೀಕಿ ಜನಾಂಗದ ಒಂದು ನಿಗಮದಲ್ಲಿ ಏನಿದೆ ಆ ಹಣವನ್ನು ದುರುಪಯೋಗ ಮಾಡಿದ್ದಾರೆ. ಇದು ವಾಲ್ಮೀಕಿ ಜನಾಂಗದ ಮೇಲೆ ಸರ್ಕಾರ ಒಂದು ತೋರ್ತಿರುವ ಒಂದು ನಿರ್ಲಕ್ಷ್ಯ ಧೋರಣೆ ಅಂತ.
ನೋಡಿ, ಒಂದು ದೊಡ್ಡ ಸಾಮ್ರಾಜ್ಯ ಇದು ಮೈಸೂರು ಸರ್ಕಾರ, ಕರ್ನಾಟಕ ಸರ್ಕಾರ ದೊಡ್ಡ ಸಾಮ್ರಾಜ್ಯ. ಇಲಾಖೆಗಳಲ್ಲಿ ಎಲ್ಲೋ ತಪ್ಪು ಮಾಡಿದ್ರೆ ಅವೆಲ್ಲ ಎನ್ಕ್ವೈರಿ ಆಗ್ತದೆ, ಕ್ರಮ ತೆಗೆದುಕೊಳ್ತಾರೆ. ವಾಲ್ಮೀಕಿ ಕಿಚ್ಚ ಸುದೀಪ್ರವರು ಅವ್ರು ಯಾವ ಜನಾಂಗ ಅನ್ನೋದು ನಮಗೆ ಮುಖ್ಯ ಇಲ್ಲ. ಅವರೊಬ್ಬರು ಚಲನಚಿತ್ರ ಸುಪ್ರಸಿದ್ಧ ನಟರು, ನಮ್ಮ ರಾಜ್ಯ ಕಂಡಂಥ ಅಪ್ರತಿಮ ನಟರು. ಅವರೇ DK ಅವರಿಗೆ ಮಾತಾಡಿದ ತಕ್ಷಣ ಅರ್ಧ ಗಂಟೆ ಒಳಗೆ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ತಕ್ಷಣ ಕ್ರಮ ತಗೋಬೇಕು ಅಂತ. ಇದಕ್ಕಿಂತ ಇನ್ನೇನು ಮಾಡಬೇಕಾಗಿತ್ತು? ಹೇಳಿ ಕೇಳೋದು ಬಿಡಿ, ನಟ್ಟು ಬೋಲ್ಟು ಮತ್ತೊಂದು ಮುಗ್ದೊಂದು ಎಲ್ಲ ಹೇಳ್ತಾರೆ, ಸಂಬಂಧ ಇಲ್ಲದಿರೋದೆಲ್ಲ ಜೋಡಿಸೋದು ಮುಖ್ಯ ಅಲ್ಲ. ಅಂದರೆ dk shivakumar ಅವ್ರು ಯಾಕೆ ಹೇಳ್ಬೇಕಾಯ್ತು ತಕ್ಷಣ ಕ್ರಮ ತಗೊಳ್ಳಿ ಅಂತ?
ಅವರೇನು ಮಗು ಗಿಂಟಿ ತಿರ್ಗಿ ಅವರೇ ಇದು ಮಾಡಕ್ಕೆ ಹೋದ್ರ ಸರ್?
ಇಲ್ಲ, ಅವೆಲ್ಲ ನಿಮ್ಮ ಕಲ್ಪನೆಗಳಷ್ಟೇ. ಅದು ವಿರೋಧ ಪಕ್ಷದವರು ಮಾಡ್ತಕ್ಕಂಥ ಆರೋಪಗಳು, ಅವೆಲ್ಲ ಆರೋಪ ನಿರಾಧಾರ.